ಸರ್, ಬ್ಯಾಂಕ್ ನೀವು ಸಪೋರ್ಟ್ ಮಾಡ್ತಾರ ಇಲ್ಲ?
ಹಾ ಸರ್, ಬ್ಯಾಂಕ್ ಸಪೋರ್ಟ್ ಕೂಡ ನಾವು ಮಾಡ್ಕೊಡ್ತೀವಿ. ಅವ್ರಿಗೆ ಯಾವ ರೀತಿ ಮಾಡ್ಕೊಡ್ತೀವಿ ಅಂದ್ರೆ ಅವ್ರಿಗೆ ಎ ಇಂದ ಝೆಡ್ ವರೆಗೂ ನಾವು ಕಂಪ್ಲೀಟ್ ಮಾಡ್ತೀವಿ. ಅವ್ರಿಗೆ ಸ್ಟಾರ್ಟಿಂಗ್ ಇಂದ ಬ್ಯಾಂಕ್ ಅಪ್ರೋಚ್ ಇಂದ ಹಿಡಿದು ಅವ್ರಿಗೆ ಅಮೌಂಟ್ ಡಿಸ್ಬರ್ಸಲ್ ಆಗಿ ಅವ್ರು ಕಂಪ್ಲೀಟ್ ಸೆಟಪ್ ಆಗೋವರೆಗೂ ನಾವು ಅವ್ರ ಜೊತೆ ನಿಂತಿರ್ತೀವಿ.
Okay okay
ಅವ್ರಿಗೆ ಸಬ್ಸಿಡಿ ಬರೋವರೆಗೂ ನಾವು ಅವ್ರ ಜೊತೆಲೇ ಇರ್ತೀವಿ ಸರ್. ಈಗ ಮಸಾಲೆ ಪೌಡರ್ಸ್ ಆಗಿರ್ಬೋದು ಅಥವಾ ಗಾಣದ ಎಣ್ಣೆ ಆಗಿರ್ಬೋದು, ಅಲ್ಲಿಂದ ಬಂತು ಅಂತಂದ್ರೆ ಅರೇಕಾ ಪ್ಲೇಟ್ಸ್ ಬರುತ್ತೆ, ಪೇಪರ್ ಕಪ್ಸ್ ಬರುತ್ತೆ, ಪೇಪರ್ ಪ್ಲೇಟ್ಸ್ ಬರುತ್ತೆ, ಅಗರಬತ್ತಿ ಬರುತ್ತೆ, ಕರ್ಪೂರ ಬರುತ್ತೆ.
okay okay okay
ಈಗ ರೈತರಿಗೆ ಬರುತ್ತೆ.
okay.
ಈಗ ರೈತರಿಗೆ ಯಾವ ರೀತಿ ಇರುತ್ತೆ ಅಂದ್ರೆ ಕೋಳಿ ಸಾಕಾಣಿಕೆ ಬರುತ್ತೆ, ಪಶು ಸಂಗೋಪನೆ ಬರುತ್ತೆ, ಅದು ನಮ್ದು ಹಸುಗಳು ಬರುತ್ತೆ, ಕುರಿ ಮೇಕೆ ಬರುತ್ತೆ, ಡೈರಿ ಫಾರ್ಮ್ ಬರುತ್ತೆ.
ಹೌದು, ಕುರಿ, ಮೇಕೆ, ಡೈರಿ ಫಾರ್ಮ್
ಇದಕ್ಕೆ ಶೆಡ್ ಕಟ್ ಮೇಕೆಗಳನ್ನ ಕೋಳಿಗಳನ್ನ ಸಾಕಾಣಿಕೆಗೆ ಏನ್ ಸಪೋರ್ಟ್ ಬೇಕು ನಾವು ಅದನ್ನ ಮಾಡಿಸ್ಕೊಡ್ತೀವಿ.
ಸಾಕಣೆ. ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಬೆಂಗಳೂರಲ್ಲಿ ಇದ್ದೀನಿ, ಕದಂಬ ಗ್ರೂಪ್ಸ್ ಅಲ್ಲಿ. ಸ್ವಯಂ ಉದ್ಯೋಗ ಮಾಡ್ಬೇಕಂತ ಅನ್ಕೊಂಡಿದೀವಿ ಅಂದ್ರೆ ಪೇಪರ್ ಪ್ಲೇಟ್ ಆಗ್ಲಿ, ಅರೇಕೆ ಪ್ಲೇಟ್ ಆಗ್ಲಿ, ಅಗರಬತ್ತಿ ಆಗ್ಲಿ, ಅಂದ್ರೆ ಪ್ರತಿಯೊಂದು ಬಿಸ್ನೆಸ್ ಗಳು ಮಾಡ್ಬೇಕಂತ ಅನ್ಕೊಂಡಿವಿ. ಬಟ್ ನಮ್ಮ ಹತ್ರ ಅಂತಂದ್ರೆ ಬಂಡವಾಳ ಇಲ್ಲ. ಬ್ಯಾಂಕ್ ಹತ್ರ ಹೋದ್ರೆ ಬ್ಯಾಂಕ್ ಅವ್ರು ಲೋನ್ ಕೊಡಲ್ಲ, ಸಬ್ಸಿಡಿ ಆಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಸೊ ಕಂಪ್ಲೀಟ್ ಆಗಿ ನಿಮ್ಗೆ ಏನಂತಂದ್ರೆ ಬ್ಯಾಂಕ್ ಲೋನ್ ಸಬ್ಸಿಡಿ ಏನಂತಂದ್ರೆ ಪ್ರೊವೈಡ್ ಮಾಡಿ ಕೊಡ್ತಾರೆ.
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಾ?
ಕದಂಬ ಗ್ರೂಪ್ಸ್ಗೆ ಸ್ವಾಗತ ಸರ್.
ಬಿಡಿ.
ಸರ್, ನಾವು ಬಂದು ತುಂಬಾ ವರ್ಷಗಳಿಂದ ಸ್ವಯಂ ಉದ್ಯೋಗ ಮಾಡುವಂತ ಎಲ್ಲಾ ವರ್ಗದ ಜನರಿಗೂ ಅವರು ಸ್ವಯಂ ಉದ್ಯೋಗ ಪ್ರಾರಂಭಿಸೋದಕ್ಕೆ ಬಿಸ್ನೆಸ್ ಲೋನ್ಗೆ ನಾವು ಸಪೋರ್ಟ್ ಮಾಡ್ಕೊಡ್ತಾ ಇದೀವಿ ಸರ್.
ಓಕೆ ಸರ್, ಈಗ ಬ್ಯಾಂಕ್ ಲೋನ್ ಅಂದ್ರೇನೆ ಮೇನ್ ಸರ್. ನಾವ್ ಎಲ್ಲೇ ಹೋದ್ರು ಬ್ಯಾಂಕ್ ಲೋನ್ ನಮ್ ಕೈಲಿಂದ ಮಾಡ್ಸೋಕ್ ಆಗ್ತಾ ಇಲ್ಲ, ಅಲ್ಲಿ ನಮ್ಗೆ ಸಪೋರ್ಟ್ ಮಾಡಲ್ಲ ಅಂತ ಇರ್ತಾರೆ.
ಹೌದು
ಸರ್, ಯಾವ್ಯಾವ ಟೈಪ್ಗೆಲ್ಲ ಬಿಸ್ನೆಸ್ಗೆಲ್ಲ ನಿಮ್ ಕಡೆಯಿಂದ ಸಪೋರ್ಟ್ ಇರುತ್ತೆ, ಲೋನ್ ಮಾಡಿಸ್ಕೊಡ್ತಾರೆ?
ಸರ್, ನಮ್ ಕಡೆಯಿಂದ ಈಗ ಮಸಾಲೆ ಪೌಡರ್ಸ್ ಆಗಿರ್ಬೋದು ಅಥವಾ ಗಾಣದ ಎಣ್ಣೆ ಆಗಿರ್ಬೋದು, ಅಲ್ಲಿಂದ ಬಂತು ಅಂತಂದ್ರೆ ಅರೇಕಾ ಪ್ಲೇಟ್ಸ್ ಬರುತ್ತೆ, ಪೇಪರ್ ಕಪ್ಸ್ ಬರುತ್ತೆ, ಪೇಪರ್ ಪ್ಲೇಟ್ಸ್ ಬರುತ್ತೆ, ಅಗರಬತ್ತಿ ಬರುತ್ತೆ, ಕರ್ಪೂರ ಬರುತ್ತೆ.
ಓಕೆ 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 ಓಕೆ.
ಇದೆಲ್ಲಾದ್ರೂ ಮನೇಲೇ ಕೂತ್ ಮಾಡುವಂತದ್ದು, ಇಂಡಸ್ಟ್ರಿ ಸೆಟಪ್ ಮಾಡುವಂತದ್ದು. ಈಗ ಗೃಹಿಣಿಯರಿಗೆ ಕೆಲವರು ಅವ್ರ ಮನೆಯಿಂದ ಆಚೆ ಬರದೇ ಇರುವಂತ ಪರಿಸ್ಥಿತಿಲಿ ಇರ್ತಾರೆ.
ಹೌದು. ಓಕೆ.
ಅವ್ರ ಹಸ್ಬೆಂಡ್ಸ್ ಇಲ್ಲ ಅವ್ರ ಬ್ರದರ್ಸ್ ಯಾರಾದ್ರೂ ಅವ್ರಿಗೆ ಮಾರ್ಕೆಟಿಂಗ್ ಮಾಡಿ ಸಪೋರ್ಟ್ ಮಾಡ್ಕೊಡ್ತಿರ್ತಾರೆ.
ಹೌದು.
ಅವ್ರ ಮನೇಲಿ ಇತ್ಕೊಂಡೆ ಸ್ಟಾರ್ಟ್ ಮಾಡ್ಬೋದು.
ಓಕೆ.
ಕೆಲವರು ಯುವಕರು ಈಗ ತುಂಬಾ ನಿರುದ್ಯೋಗದ ಸಮಸ್ಯೆ ಕಾಣ್ತಾ ಇದೆ. ಈಗ ಅವ್ರದೆಲ್ಲ ಏನು ಅಂತಂದ್ರೆ ಅವ್ರು ಏನಾದ್ರೂ ಒಂದು ಇದನ್ನ ಮಾಡ್ಬೇಕು, ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ನಾನೊಂದು ಎಂಟರ್ಪ್ರಿನರ್ ಆಗ್ಬೇಕು ಅಂತ ಅವ್ರಿಗೆ ತುಂಬಾ ಆಸೆಗಳಿರುತ್ತೆ.
ಹೌದು.
ಅವ್ರಿಗೂ ಕೂಡ ನಾವು ಲೋನ್ ನ ಸಪೋರ್ಟ್ ಮಾಡಿ ಸಬ್ಸಿಡಿ ಮಾಡಿಸ್ಕೊಟ್ಟು ಪ್ರತಿಯೊಂದು ಹಂತದಲ್ಲೂ ಅವ್ರ ಜೊತೆ ನಿಂತಿರ್ತೀವಿ ಸರ್.
ಓಕೆ. ಸರ್, ಬ್ಯಾಂಕ್ ನೀವು ಸಪೋರ್ಟ್ ಮಾಡ್ತಾರ ಇಲ್ಲ?
ಹಾ ಸರ್, ಬ್ಯಾಂಕ್ ಸಪೋರ್ಟ್ ಕೂಡ ನಾವು ಮಾಡ್ಕೊಡ್ತೀವಿ. ಅವ್ರಿಗೆ ಯಾವ ರೀತಿ ಮಾಡ್ಕೊಡ್ತೀವಿ ಅಂದ್ರೆ ಅವ್ರಿಗೆ ಎ ಇಂದ ಝೆಡ್ ವರೆಗೂ ನಾವು ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್.
ಎಲ್ಲಾನು?
ಹೌದು ಸರ್, ಹೌದು.
ಓಕೆ ಓಕೆ
ಎ ಇಂದ ಝೆಡ್ ಅಂತ ಹೇಳಿದ್ರೆ ಅವ್ರಿಗೆ ಸ್ಟಾರ್ಟಿಂಗ್ ಇಂದ ಬ್ಯಾಂಕ್ ಅಪ್ರೋಚ್ ಇಂದ ಹಿಡಿದು ಅವ್ರಿಗೆ ಅಮೌಂಟ್ ಡಿಸ್ಬರ್ಸಲ್ ಆಗಿ ಅವ್ರು ಕಂಪ್ಲೀಟ್ ಸೆಟಪ್ ಆಗೋವರೆಗೂ ನಾವು ಅವ್ರ ಜೊತೆ ನಿಂತಿರ್ತೀವಿ.
ಓಕೆ ಓಕೆ
ಅವ್ರಿಗೆ ಸಬ್ಸಿಡಿ ಬರೋವರೆಗೂ ನಾವು ಅವ್ರ ಜೊತೆಲೇ ಇರ್ತೀವಿ ಸರ್. ಈಗ ರೈತರಿಗೆ ಬರುತ್ತೆ.
ಓಕೆ.
ಈಗ ರೈತರಿಗೆ ಯಾವ ರೀತಿ ಇರುತ್ತೆ ಅಂದ್ರೆ ಕೋಳಿ ಸಾಕಾಣಿಕೆ ಬರುತ್ತೆ, ಪಶು ಸಂಗೋಪನೆ ಬರುತ್ತೆ, ಅದು ನಮ್ದು ಹಸುಗಳು ಬರುತ್ತೆ, ಕುರಿ ಮೇಕೆ ಬರುತ್ತೆ, ಡೈರಿ ಫಾರ್ಮ್ ಬರುತ್ತೆ.
ಹೌದು, ಕುರಿ, ಮೇಕೆ, ಡೈರಿ ಫಾರ್ಮ್
ಇದಕ್ಕೆ ಶೆಡ್ ಕಟ್ಟಿ ಅವ್ರಿಗೆ ಅದನ್ನ ಆಡುಗಳನ್ನ, ಕುರಿಗಳನ್ನ, ಮೇಕೆಗಳನ್ನ, ಕೋಳಿಗಳನ್ನ ಸಾಕಾಣಿಕೆಗೆ ಏನ್ ಸಪೋರ್ಟ್ ಬೇಕು ನಾವು ಅದನ್ನ ಮಾಡಿಸ್ಕೊಡ್ತೀವಿ
ಹಾ ಸಾಕಣೆ ಮಾಡ್ತೀವಿ. ಈಗ ಅವ್ರಿಗೆ ಗೊತ್ತಿರಲ್ಲ ಮಷಿನ್ ಎಲ್ಲಿಂದ ತರಬೇಕು, ಏನು ಈ ಕರ್ಪೂರದಾಗಿರ್ಬೋದು, ಪೇಪರ್ ಪ್ಲೇಟ್ ಆಗಿರ್ಬೋದು, ಎಣ್ಣೆ ಗಾಣದಾಗಿರ್ಬೋದು, ಇನ್ನಿತರ ಫುಡ್ ಇಂಡಸ್ಟ್ರಿ ಆಗಿರ್ಬೋದು. ಸೊ ಅವು ಯಾವ ತರ ಸಪೋರ್ಟ್ ಮಾಡ್ತಾರೆ ಸರ್?
ಸರ್. ಈಗ ಎಲ್ಲಾರ್ಗು ಎಲ್ಲಾ ಬಿಸ್ನೆಸ್ ಮಾಡೋದಕ್ಕೂ ಅವ್ರಿಗೆ ಏನ್ ಮೇನ್ ಸೆಟಪ್ಸ್ ಏನ್ ಬೇಕು ಎಲ್ಲರಿಗೂ ಮಿಷಿನರೀಸ್ ತುಂಬಾ ಅವಶ್ಯಕತೆ ಇರುತ್ತೆ.
ಹೌದು
ಈಗ ಅವ್ರೇನಾಗುತ್ತೆ ಅಂದ್ರೆ ಇಡೀ ಇಂಡಿಯಾದಲ್ಲಿ ತುಂಬಾ ಕಡೆ ಸಿಗುತ್ತೆ ಮಿಷಿನರೀಸ್.
ಹೌದು.
ಅವರು ಕೊಟೇಶನ್ಸ್ ಅಂತ ತಗೊಬೋದು. ಈಗ ನಮ್ಗೆ ಏನಾಗುತ್ತೆ ಅಂತಂದ್ರೆ ನಾವು ಕೂಡ ಕೊಟೇಶನ್ಸ್ ಕೊಡ್ತೀವಿ.
Okay
Best price and best service ಎಲ್ಲಿ ಸಿಗುತ್ತೆ ನಾವು ಅಲ್ಲಿಂದ ಪ್ರೊವೈಡ್ ಮಾಡಿ ಕಸ್ಟಮರ್ಸ್ಗೆ ಕೊಟೇಶನ್ಸ್ ಕೊಡ್ತೀವಿ, ಅವ್ರ ಥ್ರೂ ನಾವು ಮಾಡಿಸ್ಕೊಡ್ತೀವಿ.
ಓಕೆ.
ಈಗ ನಮ್ದೆಲ್ಲ ಯಾವ ತರ ಇದೆ, ವಿತಿನ್ 24 to 48 hours ಅಲ್ಲಿ ಏನೇ ಸರ್ವಿಸ್ ಇಶ್ಯೂಸ್ ಬಂದ್ರು ಪ್ರತಿಯೊಂದು ಸರ್ವಿಸ್ ಏನೇ ಆದ್ರೂ ಅವರು ಮೊದಲು ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ. ಅವ್ರು ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ಏನು ರೆಕ್ಟಿಫೈ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ವಿತಿನ್ 24 to 48 hours ಅಲ್ಲಿ, 24ರಿಂದ 48 ಗಂಟೆ ಒಳಗಡೆ ಆ ಮಿಷನ್ಗೆ ಏನ್ ಕಂಪ್ಲೇಂಟ್ ಆಗಿದೆ ಅದನ್ನ ಬಂದು ರೆಕ್ಟಿಫೈ ಮಾಡಿ ಸರ್ವಿಸ್ ನೀಡುವಂತ ಜವಾಬ್ದಾರಿ, ಕೊಡಿಸುವಂತ ಜವಾಬ್ದಾರಿ ನಮ್ದಾಗಿದೆ ಸರ್. ಈಗ ನಮ್ಮ ಕಂಪನಿಯ ಮೇನ್ ಕಾನ್ಸೆಪ್ಟ್ ಬಂದು ಕಸ್ಟಮರ್ಸ್ಗೆ service, machineries, bank loan, subsidy ಇದಿಷ್ಟನ್ನು ನಾವೇ ಮಾಡಿಸ್ಕೊಡ್ತೀವಿ ಸರ್.
ಎಲ್ಲ ನಿಮ್ದೇ. ಓಕೆ,
ಉದ್ಯೋಗ ಅವ್ರು ಮಾಡ್ಬೇಕು, ಅವ್ರಲ್ಲಿ ಛಲ ಇರಬೇಕು, ನಾನು ಏನಾದ್ರು ಸಾಧಿಸ್ಬೇಕು, ನಾನು ಮುಂದೆ ಬರ್ಬೇಕು ಅನ್ನೋ ಛಲ ಇರಬೇಕು. ಅವ್ರು ಬಂದ್ರೆ ಅವ್ರ ಪ್ರತಿಯೊಂದನ್ನು ನಾವು ಮಾಡ್ಕೊಡ್ತೀವಿ, ಇದು ನಮ್ಮ ಭರವಸೆ.
ಖಂಡಿತ.
ಜೊತೆಗೆ ಅವರು ಮಾರ್ಕೆಟಿಂಗ್ ಅಲ್ಲಿ ಸ್ಕಿಲ್ಡ್ ಆಗಿರ್ಬೇಕು. ಈಗ ಮಾರ್ಕೆಟಿಂಗ್ ಬೇಕಾದ್ರೆ ನಾನು ಈ ತರ ಮಾಡಿ, ಇಲ್ಲ ಅಲ್ಲಿ ಹೋಗಿ ಅಪ್ರೋಚ್ ಮಾಡಿ ಅಂತ ನಾನು ಮಾರ್ಕೆಟಿಂಗ್ ಏನ್ ಸಪೋರ್ಟ್ ಮಾಡ್ಕೊಡ್ಬೇಕು, ನಾನು ಅದನ್ನ ಮಾಡ್ಕೊ.
ಹೌದು. ಈಗ ಒಂದು
ಒಂದು ಪ್ರಾಡಕ್ಟ್ ನ ನಾನು ತಯಾರು ಮಾಡ್ತೀನಿ ಅಂತಂದ್ರೆ ಆ ಪ್ರಾಡಕ್ಟ್ ನ ಮಾರಬೇಕು.
ಓಕೆ
ಯಾಕೆಂದ್ರೆ ಅವಾಗ ಮಾತ್ರ ನಾನೊಬ್ಬ ಎಂಟರ್ಪ್ರಿನರ್ ಆಗಿ ನಾನು ಹುಟ್ಟಾಕೊಳ್ಳೋಕೆ ಸಾಧ್ಯ.
ಓಕೆ ಸರ್,
ಅದರಿಂದ ನಮ್ಗೆ ಲಾಭ ಬರೋಕ್ಕೂ ಸ್ಟಾರ್ಟ್ ಆಗುತ್ತೆ ಸರ್. ಏನಂತಂದ್ರೆ ಯುವಕರಾಗಿರ್ಬೋದು ಅಥವಾ ಗೃಹಿಣಿಯರಾಗಿರ್ಬೋದು ಅಥವಾ ರೈತ ಬಾಂಧವರಾಗಿರ್ಬೋದು, ಇವ್ರು ಯಾರೇ ಆದ್ರೂ ಅಷ್ಟೇ ಸರ್ಕಾರದಿಂದ ಏನೇನ್ ಸವಲತ್ತುಗಳು ಬರುತ್ತೆ, ಬ್ಯಾಂಕ್ ಲೋನ್ ಆಗಿರ್ಬೋದು, ಬ್ಯಾಂಕ್ ಸಬ್ಸಿಡಿ ಆಗಿರ್ಬೋದು, ಆದ್ರೆ ನೆಕ್ಸ್ಟ್ ಬಂದು ಮಿಷನರೀಸ್, ಇದಿಷ್ಟನ್ನು ನಾವು ರೈತರಿಗೆ ಅಥವಾ ಯುವಕರಿಗೆ, ಗೃಹಿಣಿಯರಿಗೆ ಸಪೋರ್ಟ್ ಮಾಡಿ ಸರ್ವಿಸ್ ಕೊಟ್ಟು ಸಪ್ಲೈ ಮಾಡ್ಕೊಡ್ತೀವಿ ಸರ್.
ಓಕೆ, ಮಷಿನರಿ. ಓಕೆ, ಖಂಡಿತ ಅವ್ರಿಗೆ ಹೆಲ್ಪ್ ಮಾಡಿ.
ಮಾಡಿ ಸರ್, ಮಾಡ್ಲಿ ಸರ್.
ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆದ್ರೆ ನಿಮ್ಮನ್ನ ಖಂಡಿತ ಜೀವನ ಪೂರ್ತಿ ನೆನ್ಪಿಟ್ಕೊಂತಾರೆ. ಅವರಿಂದ ನಮ್ಗೆ ಬಿಸ್ನೆಸ್ಗೆ ಸಪೋರ್ಟ್ ಆಯ್ತು, ಲೋನ್ ಸಿಕ್ತು, ಸಬ್ಸಿಡಿ ಸಿಕ್ತು, ಸೊ ಏನಾದ್ರು ಬದಲಾವಣೆ ಬಂತು ಅನ್ನೋ ತರ ಇರುತ್ತೆ.
ಹಾ ಸರ್, thank you sir.
ಹೆಲ್ಪ್ ಮಾಡಿ ಸರ್ ಖಂಡಿತ ನಿಮ್ ಕದಂಬ ಗ್ರೂಪ್ ಇಂದ.
ಮಾಡೇ ಮಾಡ್ತೀವಿ. ಯಾಕೆಂದ್ರೆ ನಮ್ಮ ಮೋಟಿವ್ ಕೂಡ ಅದೇನೆ. ಯಾಕೆಂದ್ರೆ ಸರ್ಕಾರದಿಂದ ಬಂದು ತುಂಬಾ ಸವಲತ್ತುಗಳಿದಾವೆ, ಅದನ್ನ ಪ್ರತಿಯೊಬ್ರು ಉಪಯೋಗಿಸ್ಕೊಬೇಕು.
ಹೌದು. ಓಕೆ
ಅಲ್ಲಿಂದ ರೈತರಾಗಿರ್ಲಿ ಅಥವಾ ಯುವಕರಾಗಿರ್ಲಿ ಅಥವಾ ಗೃಹಿಣಿಯರಾಗಿರ್ಲಿ ಪ್ರತಿಯೊಬ್ರು ಉಪಯೋಗಿಸ್ಕೋಬೇಕು. ಸರ್ಕಾರ ಕೊಡೋದೇ ನಮ್ಮಂತವ್ರಿಗೆ ನಿಮ್ಮಂತವ್ರಿಗೆ ಉಪಯೋಗಿಸ್ಕೊಳ್ಳಿ ಅಂತ ದಯವಿಟ್ಟು ಎಲ್ಲಾರು ಇದರ ಸದುಪಯೋಗ ಪಡ್ಕೊಬೇಕು.
ಓಕೆ.